ನಾವು ಮಂತ್ರಿಗಳನ್ನು ಸ್ವಾಗತಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅವರನ್ನು ಬಸವನಹಳ್ಳಿಯಲ್ಲಿ ನಡೀತಕ್ಕಂಥ ಒಂದು ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಕರ್ಕೊಂಡೋಗಿ ಭೂಮಿ ಪೂಜೆಯನ್ನು ಮಾಡಿ ನಂತರ ಒಂದು ಅರ್ಧ ಗಂಟೆ ಅಲ್ಲೇ ಇದ್ದು ಎಲ್ಲ ಕಾರ್ಯಕ್ರಮಗಳನ್ನು ಉಸ್ತುವಾರಿಯನ್ನು ಅವರು ಗಮನಿಸಿ ವೀಕ್ಷಿಸಿ ಇಲ್ಲಿಂದ ತೆರಳ್ತಾರೆ.
ಈ ಕಾಮಗಾರಿಯಿಂದ ಕೇವಲ ನಿಮ್ಮ ನಗರ ಅಭಿವೃದ್ಧಿಯ ಯೋಜನೆ
ಇಡೀ ಸಂಪೂರ್ಣ Nelamangala ತಾಲೂಕು, ನಗರ ಪ್ರದೇಶ ಅಲ್ಲ, ಮೂರು ಹೋಬಳಿ ಮತ್ತು Nelamangala ನಗರಸಭೆ ವ್ಯಾಪ್ತಿ. ಹಾಂ ಅಲ್ಲ, ಈಗ ಆಲ್ರೆಡಿ ಮೈನ್ ಸ್ಟೇಷನ್ ಇರೋದು, ಅದ್ರ ಬರ್ಡನ್ ಜಾಸ್ತಿ ಆಗಿರೋದ್ರಿಂದ ಇದು ಸುಮಾರು ಒಂದು ಸುಮಾರು ಹತ್ತು ಹದಿನೈದು ವರ್ಷದಿಂದ ಈ ಸಮಸ್ಯೆಯನ್ನು ಎದುರಿಸ್ತಾ ಇತ್ತು Nelamangala ವಿಧಾನಸಭಾ ಕ್ಷೇತ್ರ K P T C L department. ಆ ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ತೀನಿ. ಈ ಸಮಸ್ಯೆ ಎದುರಿಸ್ತಾ ಇದ್ರು. ಈ ಸಮಸ್ಯೆಗೆ ಪರಿಹಾರವಾಗಿ ಈ ಒಂದು two twenty K V station ಆದರೆ ದಬಸ್ಪೇಟೆ ಇರ್ತಕ್ಕಂಥ ಸ್ಟೇಷನ್ಗೆ ಬರ್ಡನ್ ಕಡಿಮೆ ಆಗಿ ಎಲ್ಲ ಕಡೆಗೂ ಸಮರ್ಪಕವಾಗಿ ವಿದ್ಯುತ್ನ ಸರಬರಾಜು ಮಾಡಲು ಅನುಕೂಲ ಆಗ್ತದೆ.
ಈಗ ಸೊಂಡೆಕೊಪ್ಪ ಬೈಪಾಸ್ ಅಲ್ಲಿ ಸ್ಟೇಷನ್ ಇಂದ ಅಲ್ಲಿವರೆಗೂ ಯಾವ ರೀತಿ ಕನೆಕ್ಟಿವಿಟಿ ಆಗುತ್ತೆ? ಅಥವಾ ಮೇಲ್ಗಡೆ ವೈರ್ಗಳು ಬರುತ್ತೆ, ಯಾವ ರೀತಿ ಕನೆಕ್ಟಿವಿಟಿ?
ಇಲ್ಲ, ಟೆಕ್ನಿಕಲ್ ಆಗಿ ನೀವು ಇಂಜಿನಿಯರ್ ಕೇಳ್ರಿ, ನನಗೆ ಗೊತ್ತಿಲ್ಲ. ಹಾ, ಅದು ಕೇಳಿದಾರಂತೆ. ನೀವೆಲ್ಲ ನಾನು ಮೊದಲೇ ಹೇಳ್ಬಿಟ್ಟೆ, ಇದು ಪತ್ರ ಸಂಬಂಧಪಟ್ಟಂತ ಟೆಕ್ನಿಕಲ್ ಸಬ್ಜೆಕ್ಟ್ ಆಗಿರೋದ್ರಿಂದ ಟೆಕ್ನಿಕಲ್ ಆಗಿ ನೀವು ಅಧಿಕಾರಿಗಳ ಹತ್ರ ಮಾಹಿತಿ ತಗೋಬೋದು ಅಂತ ಹೇಳಿದೀನಿ. ತಾಂತ್ರಿಕವಾಗಿರ್ತಕ್ಕಂಥ ಪ್ರಶ್ನೆಯನ್ನ ನೀವು ಅಧಿಕಾರಿಗಳಿಗೆ ನಾನು ನೆನ್ನೆನೇ ಹೇಳಿದ್ದೀನಿ, ಏನಾದರೂ ಪ್ರೆಸ್ ವರ್ಕ್ ಕೇಳಿದ್ರೆ ಹೇಳ್ರಿ, ಇದರ ಯಾವ ರೀತಿ ತಾಂತ್ರಿಕವಾಗಿ ಇದನ್ನ ಇಂಪ್ಲಿಮೆಂಟ್ ಮಾಡ್ತೀರಾ ಅಂತ ಅವ್ರು ಹೇಳ್ತಾರೆ.
ಯಾವಾಗ
ಸುಮಾರು ಒಂದು ಒಂದರಿಂದ ಒಂದೂವರೆ ವರ್ಷ ಅಂತ ಹೇಳಿದ್ದಾರೆ. ಒಂದು ವರ್ಷಕ್ಕೆ ನಾವು ಕಂಪ್ಲೀಟ್ ಮಾಡ್ರಿ ಅಂತ ಹೇಳಿದ್ದೀನಿ.
ಇವಾಗ ನಾವಿರೋ ಮೈಸೂರಿನಲ್ಲಿ ಅಂಬೇಡ್ಕರ್ ವ್ಯಾಪ್ತಿಗೆ ಇನ್ನೂರ ಅರವತ್ತೈದು ಯೂನಿಟ್ ಮಾಡ್ತಾ ಇದೆ. ಅದು ನಾಲ್ಕರಿಂದ ಆರು ಅವರ್ ತನಕ. ಅದಕ್ಕೆ ಟೂ ಟ್ವೆಂಟಿ ಕೆ ಆವಾಗ ನಮಗೆ ಅನುಕೂಲ ಆಗುತ್ತೆ.
Nelamangala ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ನಾನು ಮಂಜೂರು ಮಾಡಿಸ್ಕೊಂಡ್ ಬಂದಿರ್ಬೋದು. ನನ್ನ ಕ್ಷೇತ್ರಕ್ಕಾಗಿ ಇನ್ನೂ ಪವರ್ ಪಕ್ಕ ಕ್ಷೇತ್ರಕ್ಕೂ ಸಪ್ಲೈ ಮಾಡ್ಬೋದು ಅಂತಂದ್ರೆ ಅದನ್ನ ಮಾಡಕ್ ನಂದೇನು ತಕರಾರಿಲ್ಲ.
ಅವರು ಬೆಸ್ಕಾಂ ಅಧಿಕಾರಿಗಳು ಏನಂತಾರೆ?
ಇದು K P T C L.
ಮೀಡಿಯಾದವರ ಮೀಡಿಯಾದವರ ಆಮೇಲೆ ಮಾತಾಡ್ತಾರೆ, ಆಮೇಲೆ ಮಾತಾಡ್ತಾರೆ.
ಆಯ್ತು, ನನ್ನ ನಾನು ಮಾತಾಡ್ತೀನಿ, ನನ್ನ ಪರ್ಸನಲ್ ಮಾತಾಡಪ್ಪ, ಮಾತಾಡ್ತೀನಿ. ನಿಮಗೆ ನಿನ್ನ ಟೆಕ್ನಿಕಲ್ ಆಗಿ ಏನು ಬೇಕೋ ನಾನು ಕೊಡ್ತೀನಿ ಆನ್ಸರ್. ಪತ್ರ ಶಾಶ್ವತವಾಗಿರ್ತಕ್ಕಂಥ ಯೋಜನೆ Nelamangala ತಾಲೂಕಿನಲ್ಲಿ ಶಂಕುಸ್ಥಾಪನೆ ಆಗ್ತಾ ಇರ್ತಕ್ಕಂಥದ್ದು Nelamangala ತಾಲೂಕಿನ ಮತ್ತು Nelamangala ವಿಧಾನಸಭಾ ಕ್ಷೇತ್ರದ ಇತಿಹಾಸದಲ್ಲೇ ಒಂದು ದೊಡ್ಡ ಯೋಜನೆ ಅಂತಕ್ಕಂಥದ್ದು ತಿಳಿದಂತೆ ನಾನು ನನಗೂ ಇರತಕ್ಕಂಥ ಮಾಹಿತಿ ಪ್ರಕಾರ ಇದು ಒಂದು ದೊಡ್ಡ ಯೋಜನೆ. ಹಾಗಾಗಿ ಇದನ್ನು ತಾವು ಪ್ರಚಾರ ಮಾಡಬೇಕು ಅಂತ ಕೇಳಿಕೊಂಡು, ಇದ್ರ ಜೊತೆಗೆ ನಿನ್ನೆ ನಮ್ಮ ಸಿದ್ದರಾಮಯ್ಯನವ್ರ ನೇತೃತ್ವದ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಘನ ಸರ್ಕಾರ ಏನು ನಮ್ಮ ಮಹಾನಗರ ಪಾಲಿಕೆ ಮತ್ತು ನಗರಸಭೆ ಮತ್ತು ಪುರಸಭೆ, ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಖಾತೆಗೆ ಇದ್ದಂಥ ಒಂದು ತೊಂದರೆಯನ್ನು, ಸಾರ್ವಜನಿಕರು ಏನು ತೊಂದರೆಯನ್ನು ಅನುಭವಿಸ್ತಾ ಇದ್ರು, ಅದಕ್ಕೆ ಪರಿಹಾರ ಕೊಡಲಿಕ್ಕೆ ಇವತ್ತು ಖಾತಾ ಆಂದೋಲನವನ್ನು ಮಾಡಿ ಯಾರು ತೊಂದರೆ ಇದೆ ಅದನ್ನು ಬಿ ಖಾತೆ ಅಲ್ವಣ್ಣ, ಅದನ್ನು ಬಿ ಖಾತೆಯನ್ನು ಪಡೀಲಿಕ್ಕೆ ಎಲ್ಲರೂ ಸಹ ಅರ್ಜಿಯನ್ನು ಸಲ್ಲಿಸಿ ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಇವತ್ತು ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇದರ ಸದುಪಯೋಗವನ್ನು Nelamangala ನಗರಸಭೆ ವ್ಯಾಪ್ತಿಯ ಎಲ್ಲ ಮಹಾಜನತೆ, ಯಾರು ಖಾತೆಯ ತೊಂದರೆ ಇದೆ ಅವರೆಲ್ಲ ನೇರವಾಗಿ ಅರ್ಜಿ ಸಲ್ಲಿಸ್ಬೋದು. ನಾನೇ ಬಂದು ನಗರಸಭೆಯಲ್ಲಿ ಕುತ್ಕೋತೀನಿ. ಒಂದೇ ಒಂದು ರೂಪಾಯಿಯೂ ಸಹ ಮಧ್ಯವರ್ತಿಗಳ ಹಾವಳಿಯಿಂದ, ಮಧ್ಯವರ್ತಿಗಳಿಗೆ ಆಗಲಿ ಮತ್ತೊಬ್ಬರ ಅಧಿಕಾರಿಗಳಿಗೆ ಆಗಲಿ ಒಂದು ಯಾವುದೇ ಒಂದೇ ಒಂದು ರೂಪಾಯಿಯನ್ನು ಸಹ ಅವರು ಕೊಡದೆ ನೇರವಾಗಿ ಸರ್ಕಾರದ ಒಂದು ಈ ಯೋಜನೆಯ ಉಪಯೋಗತೆಯನ್ನು ಅವರು ಪಡ್ಕೋಬೇಕು. ನಾನೇ ಆ ಅರ್ಜಿ ಸ್ವೀಕಾರವನ್ನು ಮಾಡ್ತೇನೆ, ನಾನೇ ನಗರಸಭೆಯಲ್ಲಿ ಬರ್ತೀನಿ. ಯಾವುದೇ ಅಧಿಕಾರಿಗಳು ಅಥವಾ ಬೇರೆ ಮಧ್ಯವರ್ತಿಗಳಿಗೆ ಇದರಲ್ಲಿ ಅವಕಾಶವನ್ನು ಮಾಡಿಕೊಡದೆ ನೇರವಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯ ಉಪಯೋಗವನ್ನು ಸಾರ್ವಜನಿಕರಿಗೆ ಸಮರ್ಪಿಸಬೇಕು ಅಂತ ಹೇಳಿ ನಾನು ನಿನ್ನೆನೇ ಪೌರಾಡಳಿತದ ನಮ್ಮ ಮುನ್ಸಿಪಲ್ ಕಮಿಷನರಿಗೆ ದೂರವಾಣಿ ಮುಖಾಂತರ ತಿಳಿಸಿದ್ದೀನಿ. ಅವ್ರಿಗೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರತ್ಯೇಕವಾದಂಥ ಸಭೆಯನ್ನು ಮಾಡ್ತೇನೆ. ಮೊನ್ನೆ ತಾನೇ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಹೊಸ ಅಧ್ಯಕ್ಷರು ಉಪಾಧ್ಯಕ್ಷರು ಬಂದಿದ್ದಾರೆ. ಎಲ್ಲ ಮುನ್ಸಿಪಲ್ ಸದಸ್ಯರ ಒಂದು ಸಹಕಾರದಿಂದ ಅವರ ಒಂದು ಸಮ್ಮುಖದಲ್ಲಿ ಸಾರ್ವಜನಿಕರಿಗೆ Nelamangala ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೊಳಪಡ್ತಕ್ಕಂಥ Nelamangala ನಗರಸಭೆ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಿಗೆ ಏನು ಇದರಲ್ಲಿ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಅವರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ನಮ್ಮ ಸರ್ಕಾರದ ಘನತೆಯುತ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ಸಚಿವರಿಗೆ ನಾನು ವಿಶೇಷವಾದಂಥ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ನಾನು ತಿಳಿಸಿ, ಇದನ್ನು ಸಹ ಬಹಳ ನಿಷ್ಪಕ್ಷಪಾತವಾಗಿ ಮತ್ತು ಪಾರದರ್ಶಕವಾಗಿ ಸಾರ್ವಜನಿಕರಿಗೆ ಇದನ್ನು ಸಮರ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದನ್ನು ಸಹ ತಾವು ಮಾಧ್ಯಮದವರು ನಮ್ಮ ಸರ್ಕಾರದ ಒಂದು ಸಾರ್ವಜನಿಕರ ಪರವಾಗಿರ್ತಕ್ಕಂಥ, ಬಡ ಜನತೆಯ ಪರವಾಗಿರ್ತಕ್ಕಂಥ ಮತ್ತು ಮಧ್ಯಮ ವರ್ಗದವರು ಮತ್ತು ಸಮಾಜದ ಯಾರಿಗೆ ಎಲ್ಲ ವರ್ಗಗಳ ಜನತೆಯೂ ಸಹ ಇದರಿಂದ ತೊಂದರೆಗೆ ಸಿಕ್ಕಾಕೊಂಡಿರ್ತಾರೆ, ಅವ್ರಿಗೆ ಪರಿಹಾರ ಕೊಡಬೇಕು, ಸರ್ಕಾರ ಅವ್ರಿಗೆ ಸಮಸ್ಯೆ ಸ್ಪಂದಿಸಬೇಕು ಅಂತ ಹೇಳಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅದನ್ನು ಸಹ ತಾವು ಪ್ರಚಾರವನ್ನು ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತೇನೆ.